ಸಂವಿಧಾನ ವಿರೋಧ.
ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಆಶಯಗಳ ಪರವಾಗಿಯೇ ಹೋರಾಟ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಹದಿನೈದು ಮತ್ತು ಹದಿನಾರರ ಪರಿಚ್ಛೇದದಲ್ಲಿ ಉಪನಾಯಕರು ಉದ್ಯೋಗವನ್ನು ಶಿಕ್ಷಣ ಕೇಳಕತ್ತೀವಿ. ನಾವು ಸಂವಿಧಾನದ ವಿರುದ್ಧವಾಗಿದೆ ಅಂತ ಹೇಳಿ ಮುಖ್ಯಮಂತ್ರಿ ಹೇಳ್ತಾರಲ್ಲ, ಅವರ ಮಾತುಗಳೇ ಸಂವಿಧಾನ ವಿರುದ್ಧ ಅಂತ. ಕಾರಣ ಅಂತಂದರೆ, ಅವತ್ತು ಬಿ ಜೆ ಪಿ ಸರ್ಕಾರ ಇದ್ದಾಗ ಇದೇ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಇದ್ದಾಗ ಹೋರಾಟ ಮಾಡಿದಂಥದ್ದು.
ನೀತಿಗೆಟ್ಟ ಮುಖ್ಯಮಂತ್ರಿಗೆ
ಅಲ್ಲಿ ನಿಮ್ಮ ಹೋರಾಟ ನ್ಯಾಯಯುತವಾಗಿದೆ ಕೇಳಿ ಕೇಳಿ ಅಂತೇಳಿ ನಮ್ಮ ಶಾ ನಮ್ಮ ಮಾಜಿ ಶಾಸಕರು ಅವರಿಗೆ ಧೈರ್ಯ ಹೋರಾಟ ರೂಮಿಸಿ ನಮ್ಮ ಸಮಾಜದ ಜನ ನಿಮ್ಮ ಮಾತು ನಂಬಿ ನಿಮಗೆ ಓಟ್ ಹಾಕಿ ಇವತ್ತು ನಾವೆಲ್ಲ ಓಟ್ ಹಾಕಿ ಅವರಿಗೆ ಓಟಿನ ಬಗ್ಗೆ ಕೊಟ್ಟು ಲಿಂಗಾಯತರಿಗೆ ಪ್ರಜಾಪ್ರಭುತ್ವದಲ್ಲಿ ಮಾರಣಾಂತಿಕ ಅವಮಾನ, ಮಾರಣಾಂತಿಕ ಅನ್ಯ ಭಾಗ್ಯವನ್ನು ಕೊಡುವಂಥ ಕೀಳನ್ನು ಕೊಟ್ಟು ಮುಖ್ಯಮಂತ್ರಿ ಇವತ್ತು ಆಯ್ತಾಗಿದ್ದಾರೆ.
ಲಿಂಗಾಯತ ವಿರೋಧ ಮುಖ್ಯಮಂತ್ರಿಗೆ
ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ ಜನಾಂಗದ ಮೇಲೆ ಸಿಟ್ಟಿದ್ರೆ, ಆಕ್ರೋಶ ಇದ್ದರೆ, ಅಸೂಹೆ ಇದ್ದರೆ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತೇಳಿ ಒಂದು ಸ್ಪಷ್ಟವಾಗಿ ಹೇಳ್ಬಿಡ್ಬೇಕಾಗಿತ್ತು. ಅದನ್ನು ಬಿಟ್ಟು ಆ ಸಂವಿಧಾನಿಕ ಅಂತ ಶಬ್ದ ಬಳಸುವಂಥದ್ದು ಇಡೀ ಲಿಂಗಾಯತರಿಗೆ ಮಾಡಿದಂಥ ಅವಮಾನ. ಈ ಕರ್ನಾಟಕದ ಲಿಂಗಾಯತರು ಬಸವಣ್ಣನವರ ವಚನದ ವಿಧಾನದಂತೆ ಅಂಬೇಡ್ಕರ್ ಸಂವಿಧಾನ ಅಂತ ಬರ್ತಿದೆ. ಅಂಬೇಡ್ಕರ್ ಅವರ ಪ್ರಿಯಂಬಲ್ಲಿಗೇನು ಸಮಾನತೆ, ಜಾತ್ಯತೀತತೆ ಇದೆಯಲ್ಲ, ಅದನ್ನು ಪ್ರಾಮಾಣಿಕವಾಗಿ ಪಾಲಿಸ್ಕೊಂಡು ಬಂದಿರತಕ್ಕಂಥ ಸಮಾಜವೇ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನೀವು ಹೇಳ್ತಕ್ಕಂಥ ಹೇಳಿಕೆ ನಮ್ಮ ಸಮಾಜಕ್ಕೆ ಅವಮಾನ ಮಾಡ್ದಂಗಾಗಿದೆ. ನಮ್ಮ ಓಟನ್ನು ಪಡ್ಕೊಂಡು ನಮ್ಮ ಮತಭಿಕ್ಷೆಯ ಮೇಲೆ ನೀವು ಅಧಿಕಾರ ಅನುಭವಿಸಕತ್ತೀರಿ. ವೀರೇಂದ್ರ ಪಾಟೀಲ್ ನಂತರದಲ್ಲಿ ಲಿಂಗಾಯತ ನಿಮ್ಮ ಪಕ್ಷವನ್ನು ನಂಬಿದ್ದಿಲ್ಲ. ಯಾಕೆ ನಂಬಿದ್ರಪ್ಪ ಅಂದರೆ, ಇಂದಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ನಮ್ಮ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಮೀಸಲಾತಿ ಕೊಟ್ಟಿದ್ರೆ ಅವ್ರು ನೂರ ಮೂವತ್ತು ಬರ್ತಿದ್ರು, ನೀವು ಅರವತ್ತಕ್ಕೆ ಇರ್ತಿದ್ರಿ. ಅವರು ಕೊಡೋದು ಲೇಟ್ ಆಯಿತು. ಕೊನೆಯ ಗಳಿಗೆಯಲ್ಲಿ ನಮಗೆ ಲಿಂಗಾಯತರಿಗೆ ಹೊಸ ಪ್ರವರ್ಗ ಸೃಷ್ಟಿ ಮಾಡಿದ್ರು. ಅದು ಜನರು ರೀಚ್ ಆಗಲಿಲ್ಲ. ಅಷ್ಟರೊಳಗೆ ನಮ್ಮ ಜನ ಏನು ಮಾಡಿದರು, ನೀವಾದರೂ ಯಾಕಂದ್ರೆ ನೀವು ಬಸವಣ್ಣ ಹೆಸರು ಹೇಳ್ತಿದ್ರಿ, ನೀವು ನೀವಾದರೂ ಕೊಡ್ತೀರಿ ಬಿಡು ಅಂತೇಳಿ, ಮತ್ತು ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಮಾಜಿಗಳು ನಾವು ಗೆದ್ದ ಮೇಲೆ ಇಪ್ಪತ್ನಾಲ್ಕು ಟು ಎ ಕೊಡಿಸ್ತೀವಿ ಅಂತೇಳಿ ಭಾಷಣ ಮಾಡಿದಂಥವ್ರು ಮೇಲೆ ನಂಬಿಕೆ ಇಟ್ಕೊಂಡು ಮುಗ್ಧ ಜನ ಫಸ್ಟ್ ಟೈಮ್ ನಿಮಗೆ ಓಟ್ ಹಾಕಿದ್ರು. ಆದರೆ ನೀವು ಓಟ್ ಹಾಕಿದ್ರೆ ಬೂಟಿನ ಹೀಟನ್ನು ಕೊಟ್ರಿ. ನಾವು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಿಗೆ ಓಟಿನ ಹೀಟನ್ನು ನಿಮ್ಗೆ ಕೊಟ್ಟೇ ಕೊಡ್ತೀನಿ ಅಂತ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ರೀತಿಯಾಗಿ ಲಿಂಗಾಯತರ ಸ್ವಾಭಿಮಾನಕ್ಕೆ ಅವಮಾನ ಮಾಡುವಂಥ ಮಾತುಗಳು ಹೇಳಿದ್ದು ಸರಿಯಲ್ಲ. ಕೊಡೋಕ್ಕಾಗಲ್ಲ, ನಾನು ಮುಖ್ಯಮಂತ್ರಿಯವರೆಗೂ ಲಿಂಗಾಯತನ ಏನೂ ಕೊಡೋಕ್ಕಾಗಲ್ಲ, ನೀವೇನೂ ಹೋರಾಟ ಮಾಡೋಕ್ಕೋಗ್ಬೇಡ್ರಿ ಅಂತಂದಿದ್ರೆ ನಾವು ತಪ್ಪು ತಿಳ್ಕೊತಿದ್ದಿಲ್ಲ, ನಿಮಗೆ ಒಳ್ಳೇದಾಗಲಿ ಅಂತೇಳಿ ಅಲ್ಲೇ ನಾವು ಹೊರಗಡೆ ಬರ್ತಿದ್ದೆ. ಅದು ಬಿಟ್ಟು ನಮ್ಮ ಜನಾಂಗದ ಹೋರಾಟವನ್ನು ಆ ಸಂವಿಧಾನಿಕ ಅಂತ ಶಬ್ದ ಬಳಸಿರ್ತಕ್ಕಂಥದ್ದು ನಮ್ಮ ಸಮಾಜಕ್ಕೆ ಅವಮಾನ ಮಾಡಿದಾಗಿದೆ. ಹಂಗಾಗಿ ಆ ಸಂವಿಧಾನಿಕ ಶಬ್ದ ಹೇಳುವಂಥವ್ರು ಲಿಂಗಾಯತರು ಓಟರ್ ಯಾಕೆ ಪಡ್ಕೊಂಡ್ರಿ? ಮೂವತ್ತು ಜನ ಲಿಂಗಾಯತರನ್ನ ಪಡ್ಕೊಂಡು ಯಾಕೆ ಸರ್ಕಾರ ಮಾಡಕತ್ತೀರಿ? ಲಿಂಗಾಯತರು ಆ ಸಂವಿಧಾನಿಕ ಅಂದ್ರೆ ಮೂವತ್ತೈದು ಜನ ಲಿಂಗಾಯತರನ್ನ ಸಸ್ಪೆಂಡ್ ಮಾಡಿ ಶಾಸಕ ಸ್ಥಾನದಿಂದ ಸರ್ಕಾರ ಮಾಡಲಿ. ನಿಮಗೆ ಅನುಕೂಲ ಇದ್ರಪ್ಪ ಅಂದರೆ ಮತ್ತೊಂದು ಸಮುದಾಯದವರು ಮೀಸಲಾತಿ ಕೇಳಿದ್ರೆ ಸಂವಿಧಾನಿಕ, ಲಿಂಗಾಯತರ ಮೀಸಲಾತಿ ಕೇಳಿದ್ರೆ ಅಸಂವಿಧಾನಿಕ, ಲಿಂಗಾಯತರು ಹೋರಾಟ ಮಾಡಿದರೆ ಕಾನೂನು ಬಾಹಿರ, ಮತ್ತೊಬ್ಬರು ಮಾಡೋ ಹೋರಾಟ ಮಾಡಿದರೆ ಸಂವಿಧಾನಿಕ ಆಶೆ ಅಂತೇಳಿ ಈ ರೀತಿಯಾಗಿ ಶಬ್ದಗಳ ಮೂಲಕವಾಗಿ ಕನ್ನಡಿಗರನ್ನ ಮೋಸ ಮಾಡೋ ಪ್ರಯತ್ನವನ್ನ ನೀವು ಮಾಡಿದ್ದು ನಿಜವಾಗ್ಲೂ ಸಹ ಹೇಯ ಕೃತ್ಯ. ಆ ಕಾರಣಕ್ಕೋಸ್ಕರವಾಗಿ ಸಂವಿಧಾನ ಅಂಬೇಡ್ಕರ್ ಒಬ್ಬರಿಗೆ ಸೀಮಿತರಲ್ಲ, ನೂರ ನಲವತ್ತು ಕೋಟಿ ಭಾರತೀಯರಿಗೆ ಸೀಮಿತವಾಗಿರ್ತಕ್ಕಂಥದ್ದು, ಕನ್ನಡಿಗರಿಗೆ ಸೀಮಿತವಾಗಿರ್ತಕ್ಕಂಥದ್ದು. ಇಷ್ಟೊಂದು ಹೀನಾಯವಾಗಿ ನಡ್ಕೊಳ್ತಿದ್ರಂದ್ರೆ, ಇಷ್ಟೊಂದು ಅಮಾನುಷವಾಗಿ ನಡ್ಕೊಳ್ತಿದ್ರಂದ್ರೆ ಬಹುತೇಕ ಕರ್ನಾಟಕ ಸಂಸ್ಕೃತಿ ಏನಿತ್ತಪ್ಪ ಅಂದರೆ ಯಾವುದೇ ಮುಖ್ಯಮಂತ್ರಿ ಯಾವುದೇ ಜಾತಿಯರಿದ್ದರು ತಮ್ಮ ಜನಾಂಗದ ಮೇಲೆ ಪ್ರೀತಿ ಇರೋದು ಸಹಜ. ಇನ್ನೊಂದು ಜನಾಂಗವನ್ನು ಒಡಿಸುವಷ್ಟು ಮಟ್ಟಿಗೆ ದ್ವೇಷವನ್ನು ಯಾರು ಮಾಡಿದ್ದಿಲ್ಲ. ಅದು ದೇವರಾಜ ಅರಸು ಇರ್ಬೋದು, ಅದು ಕೆ ಎನ್ ರೆಡ್ಡಿಯವರಾಗಿರ್ಬೋದು, ಅದು ಕುಮಾರಸ್ವಾಮಿ ಆಗಿರ್ಬೋದು, ಧರಮ್ ಸಿಂಗ್ ಆಗಿರ್ಬೋದು, ಎಸ್ ಎಂ ಕೃಷ್ಣ ಆಗಿರ್ಬೋದು, ವೀರಪ್ಪ ಮೊಯ್ಲಿ ಆಗಿರ್ಬೋದು, ಅಥವಾ ಗುಂಡೂರಾವ್ ಆಗಿರ್ಬೋದು, ಅಥವಾ ರಾಮಕೃಷ್ಣ ಹೆಗಡೆ ಇರ್ಬೋದು, ಇನ್ನು ಯಾರೇ ಇರ್ಬೋದು, ಬಂಗಾರಪ್ಪ ಆಗಿರ್ಬೋದು. ಯಾವುದೇ ಮುಖ್ಯಮಂತ್ರಿಗಳು ಲಿಂಗಾಯತರಲ್ಲದ ಮುಖ್ಯಮಂತ್ರಿ ಯಾರೇ ರಾಜ್ಯನ ಆಡಳಿತ ಮಾಡ್ತಾ ಬಂದರು ಎಂದೂ ಸಹ ಇಷ್ಟೊಂದು ದ್ವೇಷ ರಾಜಕಾರಣ ಮಾಡೋ ಪ್ರಯತ್ನ ಮಾಡಲಿಲ್ಲ. ತಮ್ಮ ಜನಾಂಗದ ಮೇಲೆ ಪ್ರೀತಿ ಇದ್ದಿರ್ಬೋದು, ಅದು ಸಹಜದ ಗುಣ. ಲಿಂಗಾಯತರ ಮೇಲೆ ದ್ವೇಷ ಮಾಡುವಂಥ ಲಿಂಗಾಯತರನ್ನ ಹಾಡಹಗಲೇ ಮಾರಣಾಂತಿಕವಾಗಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಮಾಜಕ್ಕೆ ಮೋಸ ಮಾಡಿದ್ದಾರೆ, ನಮ್ಮ ಸಮಾಜದ ಮತಭಿಕ್ಷೆ ಪಡ್ಕೊಂಡ್ರು, ನಮ್ಮನ್ನು ಚೆನ್ನಾಗಿ ಬಳಕೆ ಮಾಡ್ಕೊಂಡ್ರು, ನಮ್ಮ ಮುಗ್ಧ ಜನಾಂಗವನ್ನು ಬಳಕೆ ಮಾಡ್ಕೊಂಡು ಓಟ್ ಪಡ್ಕೊಂಡ್ರು. ನಮ್ಮ ಜನ ಎಂದೂ ಸಹ ಕಾಂಗ್ರೆಸ್ ಓಟ್ ಹಾಕ್ತಾರಲ್ಲ. ನನ್ನ ಹೋರಾಟ ಮೂರು ತಿಂಗಳ ಸತ್ಯಾಗ್ರಹ ಕೂತ್ಕೊಂಡಿದ್ದಲ್ಲ, ನನ್ನ ಕಣ್ಣೀರಿನ ಒಂದೊಂದು ಹನಿ ನಮ್ಮ ಜನರನ್ನ ಓಟೆ ಕನ್ವರ್ಟ್ ಮಾಡಿ ಇವರಿಗೆ ಅವಕಾಶ ಮಾಡಿಕೊಡ್ತು. ಅವತ್ತೇನಾದ್ರೂ ನಾನು ಸಿಡಿದೆದ್ದು ಬಿಟ್ಟಿದ್ರೆ ಇವತ್ತು ನಮ್ಮ ಬೊಮ್ಮಾಯಿ ಸಾಹೇಬರು ಏನು ಟು ಡಿ ಮೀಸಲಾತಿಯನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡರ ಭಾಳ ದೊಡ್ಡ ಸಮಾವೇಶ ಆಯ್ತಲ್ಲ ಬೆಳಗಾವಿ ಇಪ್ಪತ್ತು ಲಕ್ಷ ಮಂದಿ, ಅವತ್ತೇ ಅನೌನ್ಸ್ ಮಾಡಿದರೆ ಖಂಡಿತ ಭಾರತೀಯ ಜನತಾ ಪಕ್ಷ ನೂರ ನಲವತ್ತು ಸೀಟ್ ಪಡ್ಕೊಳ್ತಿತ್ತು. ಅವ್ರು ತಡ ಮಾಡಿದಕ್ಕೆ ಏನಾಯಿತು, ಕೊಡುವಂಥ ಕರೆಕ್ಟ್ ಟೈಮಿಗೆ ಕೊಡುವಂಥ ಸಮಯಕ್ಕೆ ಸರಿಯಾಗಿ ಮೀಸಲಾತಿ ಕೊಟ್ಟಿದ್ರೆ ಇವರು ನೂರ ಮೂವತ್ತು ಬರ್ತಿದ್ದಿಲ್ಲ, ಅವರು ಅರವತ್ತು ಬರ್ತಿದ್ದಿಲ್ಲ. ಈ ರೀತಿಯಾಗಿರ್ತಕ್ಕಂಥ ಏನೋ ಒಂದು ಸಮಯಕ್ಕೆ ಸರಿಯಾಗಿ ಕೊಡೋದ್ರ ಕಾರಣಕ್ಕೆ ಜನ ಇವ್ರು ಏನಾದ್ರು ಕೊಡ್ತಾರೆ ಬಿಡಂತ ಇವ್ರು ಓಟ್ ಹಾಕಿದ್ಕೆ ಇವತ್ತು ಓಟ್ ಹಾಕಿದ ಪರಿಣಾಮ ನಮಗೆ ಲಾಠಿ ಏಟು ಕೊಟ್ಟಿದ್ದಾರೆ, ಬೂಟಿ ಏಟು ಕೊಟ್ಟಿದ್ದಾರೆ. ನಾವು ಅವರಂಗೆ ಹಿಂಸೆ ಮಾಡೋಕ್ಕೆ ಹೋಗಲ್ಲ, ನಾವು ಲಾಠಿ ಏಟು ಕೊಡಲ್ಲ, ಬೂಟಿ ಏಟು ಕೊಡಲ್ಲ. ನಮಗೆ ಅಂಬೇಡ್ಕರ್ ಓಟಿನ ಶಕ್ತಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಜನಾಂಗವನ್ನು ಪ್ರೀತಿ ಮಾಡುವಂಥ, ನಮ್ಮ ಜನಾಂಗವನ್ನು ಗೌರವಿಸುವಂಥ, ನಮ್ಮ ಸಮುದಾಯದ ಘನತೆ ನೆಚ್ಚಿಡುವಂಥ ಪಕ್ಷಗಳನ್ನು ಹುಡುಕಿ ಅವ್ರಿಗೆ ಓಟ್ ಕೊಟ್ಟು ಅವರ ಅಧಿಕಾರಕ್ಕೆ ತಂದು ಅವ್ರ ಮೂಲಕ ಮೀಸಲಾತಿಯನ್ನು ಪಡಿತೀವಿ ಅನ್ನೋಂಥ ಮಾತನ್ನು ನಾನು ನಾಡಿನ ಜನಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಸಮಾಜ ಹೇಳಕ್ಕೆ ಇಚ್ಛೆ, ಇಂಥ ಸಿದ್ದರಾಮಯ್ಯನವರ ಇಂಥ ಯಾವುದೇ ಆ ಸಂವಿಧಾನಿಕ ಹೇಳಿಕೆಗಳು ನಂಬಕ್ಕೆ ಹೋಗ್ಬೇಡ್ರಿ. ಅವರ ಹೇಳಿಕೆ ಆ ಸಂವಿಧಾನಿಕ ಹೇಳಿಕೆ, ಆ ಸಂವಿಧಾನಿಕ ಹೇಳಿಕೆಯನ್ನು ಖಂಡಿಸಿ ಕೂಡಲೇ ವಿಧಾನಸಭೆಯ ಕಡತದಲ್ಲಿ ಅವರ ಹೇಳಿಕೆಯನ್ನು ಕಡಿತಗೊಳಿಸುವಂಥ ತೆಗೆದಾಕೋ ಪ್ರಯತ್ನ ಮಾಡಬೇಕು. ಇದನ್ನು ನಾವು ಖಂಡಿಸ್ತೀವಿ. ನಮ್ಮ ಸಮಾಜಕ್ಕೆ ಮೋಸ ಮಾಡಿದ್ರೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಶರಣ ಶರಣಾರ್ಥಿ.